Welcome to India for I A S. ಇತ್ತೀಚೆಗೆ ನೀವೆಲ್ಲನೂ ಸುದ್ದಿನಲ್ಲಿ ಕ್ರಿಯೇಟರ್ಸ್ ಎಕಾನಮಿ ಬಗ್ಗೆ ಕೇಳಿರ್ತೀರ. ಕಾನ್ಸೆಪ್ಟ್ ಇತ್ತೀಚೆಗೆ ತುಂಬಾನೇ ಸುದ್ದಿನಲ್ಲಿದೆ. ಸೊ ಲೈಕ್ ಏನಿದು ಕ್ರಿಯೇಟರ್ಸ್ ಎಕಾನಮಿ ಅಂತ ಅಂದ್ರೆ, ಹೇಗೆ ವರ್ಕ್ ಆಗುತ್ತೆ, ಸೊ ಇದ್ರ ಕಾಂಪೋನೆಂಟ್ಸ್ಗಳು ಏನೇನು, ಸೊ ಯಾವುದನ್ನ ಅಥವಾ ಯಾವ ಒಂದು ವಲಯವನ್ನ ಕ್ರಿಯೇಟರ್ಸ್ ಎಕಾನಮಿ ಅಂತ ಕರೀತಾರೆ. ಸೊ ಎಕ್ಸಾಮ್ ಪರ್ಸ್ಪೆಕ್ಟಿವ್ ನೋಡೋದಾದ್ರೆ ನಾವು ಇದನ್ನ ಏನೆಲ್ಲ ತಗೋಬಹುದು ಅಂದ್ರೆ ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವ್ ಆಗಿರ್ಬೋದು ಅಥವಾ ಮೇನ್ಸ್ ಪರ್ಸ್ಪೆಕ್ಟಿವ್ ಆಗಿರ್ಬೋದು. ಸೊ ಕ್ರಿಯೇಟರ್ಸ್ ಎಕಾನಮಿ ಅಂದ್ರೆ ಏನು, ಸೊ ಅದರಿಂದ ನಾವು ಯಾವೆಲ್ಲ ಒಂದು ಅಂಶಗಳನ್ನ ಎಕ್ಸಾಮ್ ಪರ್ಸ್ಪೆಕ್ಟಿವ್ ಇಂದ ಗಮನಿಸಬೇಕಾಗಿದೆ ಅನ್ನುವಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಮೊದಲು ಏನಕ್ಕೆ ಕಾಂಟೆಕ್ಸ್ಟ್ ಇತ್ತು ಅಂತ ನೋಡ್ತಾ ಹೋಗೋದಾದ್ರೆ, ಇತ್ತೀಚೆಗೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಭಾರತದ ಕೇಂದ್ರ ಸರ್ಕಾರ ಈ ಕ್ರಿಯೇಟರ್ಸ್ ಎಕಾನಮಿ ಇನ್ನೊಂದಷ್ಟು ಪ್ರಾಸ್ಪರ್ ಆಗೋದಿಕ್ಕೆ, ಇನ್ನೊಂದಷ್ಟು ಅಭಿವೃದ್ಧಿಯನ್ನ ಗಳಿಸೋದಿಕ್ಕೋಸ್ಕರ like more than one billion ಅಷ್ಟು ಫಂಡ್ ಅನ್ನ ಈ ಒಂದು ಲೈಕ್ ಕ್ರಿಯೇಟರ್ ಎಕಾನಮಿಗೆ ಕ್ರಿಯೇಟ್ ಮಾಡ್ತಿದ್ದಾರೆ ಅಂತ ಇತ್ತೀಚೆಗೆ ವೈಷ್ಣವ್ ಲೈಕ್ ಅಶ್ವಿನಿ ವೈಷ್ಣವ್ ಅವರು, ಅಂದ್ರೆ ಲೈಕ್ ಕೇಂದ್ರ ಮಿನಿಸ್ಟರ್ ಆದಂತಹ, ಕೇಂದ್ರ ಸಚಿವರಾದಂತಹ ಅಶ್ವಿನಿ ವೈಷ್ಣವ್ ಅವರು ಹೇಳಿಕೆಯನ್ನ ನೀಡಿದ್ರು. ಸೊ ಆ ದೃಷ್ಟಿಯಿಂದಾಗಿ ನಮಗೆ ಈ ಕ್ರಿಯೇಟರ್ಸ್ ಎಕಾನಮಿ ಬಗ್ಗೆ ತುಂಬಾನೇ ಕೇಳ್ತಾ ಇದೀವಿ. ನ್ಯೂಸ್ ಪೇಪರ್ಸ್ ಆಗಿರ್ಬೋದು, ನ್ಯೂಸ್ ಮೀಡಿಯಾಗಳಾಗಿರ್ಬೋದು, ಪ್ರತಿಯೊಂದು ಕಡೆ ಈ ಒಂದು ಏನು ಕ್ರಿಯೇಟರ್ಸ್ ಎಕಾನಮಿ ಬಗ್ಗೆ ಕೇಳ್ತಾ ಇದೀವಿ. ಕ್ರಿಯೇಟರ್ಸ್ ಎಕಾನಮಿ ಅಂತ ನೋಡ್ತಾ ಹೋದ್ರೆ ಇದೊಂದು ಸ್ವತಂತ್ರ ಕಂಟೆಂಟ್ ಆದಂತಹ ಕಂಟೆಂಟ್ ರಚನೆಕಾರರು ಯಾರೆಲ್ಲ YouTube, Instagram, tick talk ಅಥವಾ Substack ಮುಂತಾದಂತಹ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ ತಮ್ಮ ಕಂಟೆಂಟ್ ಅನ್ನ ಮಾರುವ ಅಥವಾ ಕಂಟೆಂಟ್ ಅನ್ನ ಪ್ರದರ್ಶನಗೊಳಿಸುವ ಮೂಲಕ ಆದಾಯವನ್ನ ಗಳಿಸುವಂತಹ ಒಂದು ಉದ್ಯಮವನ್ನ, ಡಿಜಿಟಲ್ ಆರ್ಥಿಕ ವ್ಯವಸ್ಥೆಯನ್ನ ಈ ಒಂದು ಕ್ರಿಯೇಟರ್ಸ್ ಎಕಾನಮಿ ಅಂತ ಹೇಳ್ತಾರೆ. ಸೊ ಕಾಮನ್ ಆಗಿ ಅಥವಾ ಸಿಂಪಲ್ ಲ್ಯಾಂಗ್ವೇಜ್ ಅಲ್ಲಿ ಹೇಳೋದಾದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ YouTube, Instagram ಅಲ್ಲೆಲ್ಲನೂ ಕೂಡ ನೀವೆಲ್ಲ ಕಂಟೆಂಟ್ ಕ್ರಿಯೇಟರ್ಸ್ ಅಂತ ನೋಡಿರ್ತೀರ. ಸೊ ಏನಿದು ಕಂಟೆಂಟ್ ಕ್ರಿಯೇಟರ್ಸ್ ಅಂದ್ರೆ it's like history ಆಗಿರ್ಬೋದು ಅಥವಾ ಕಾಮಿಡಿ ಆಗಿರ್ಬೋದು, ಫನ್ ಆಗಿರ್ಬೋದು, ಅಥವಾ ಲೈಕ್ ಸ್ಮಾಲ್ ಲೈಕ್ ಏನೋ ಸ್ಮಾಲ್ ಮೂವೀಸ್ಗಳಾಗಿರ್ಬೋದು, ಒಂದು ಏನಾದ್ರೂ ಸಾಮಾಜಿಕ ಮಾಧ್ಯಮವಾಗಿ ಯಾವೆಲ್ಲ ಒಂದು ಅಂಶಗಳಿರ್ತವೆ ಅವು ತಮ್ಮ ಅವರು ತಮ್ಮ ಕಲೆಯನ್ನ, ತಮ್ಮ ಸಾಹಿತ್ಯವನ್ನ ಅಥವಾ ತಮ್ಮ ಒಂದು ಲೈಕ್ ವೈಯಕ್ತಿಕವಾದ ಇರುವಂತಹ ಒಂದು ಲೈಕ್ ಏನಂತಾರೆ ಟ್ಯಾಲೆಂಟ್ಗಳನ್ನ ಬಳಸ್ಕೊಂಡು ಸೊ ಅದ್ರ ಮೂಲಕ ಸೋಷಿಯಲ್ ಮೀಡಿಯಾಗಳು ಸೋಷಿಯಲ್ ಮೀಡಿಯಾಗಳ ಮೂಲಕ ಅದನ್ನ ವ್ಯಕ್ತಪಡಿಸ್ತಾ ಆ ಮೂಲಕ ತಾವು ಆದಾಯವನ್ನ ಗಳಿಸಿದ್ರೆ ಸೊ ಅದನ್ನ ನಾವು ಕಂಟೆಂಟ್ ಕ್ರಿಯೇಟರ್ಸ್ ಎಕಾನಮಿ ಅಂತ ಕರಿತೀವಿ. For example like village life styles ಅಥವಾ ವಿಲೇಜ್ ಕುಕ್ಕಿಂಗು ಅಥವಾ ಲೈಕ್ ಅಯ್ಯೋ ಶ್ರಾದ್ದ, ಈ ರೀತಿಯಾದಂಥ ನಿಮಗೆಲ್ಲ ಗೊತ್ತಿರೋ ಹಾಗೆ ಕೆಲವು YouTube and like and Instagram ಚಾನೆಲ್ಗಳನ್ನ ನೋಡಿರ್ತೀರ. ಸೊ ಅವರು ತಮ್ಮ ಏನು ಒಂದು ಹಿಡನ್ ಟ್ಯಾಲೆಂಟ್ಗಳಿರುತ್ತೆ ಅಥವಾ ಟ್ಯಾಲೆಂಟ್ಗಳಿರುತ್ತವೆ, ಅವನ್ನ ಅವರು ಬಳಸ್ಕೊಂಡು ಅದ್ರ ಮೂಲಕ ಅವರು ಇನ್ಕಮ್ ಅನ್ನ ಗಳಿಸಿದ್ರೆ ಅದನ್ನ ಕಂಟೆಂಟರ್ಸ್ ಎಕಾನಮಿ ಅಂತ ನಾವು ಕರೆಯುವಂಥದ್ದು. ಸೊ ಅಂದ್ರೆ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ ಅಥವಾ ಸಾಮಾಜಿಕ ಮಾಧ್ಯಮಗಳ ಮೂಲಕ ತಮ್ಮ ಪ್ರತಿಭೆಯನ್ನ ಹೊರಹಾಕುತ್ತಾ ಆದಾಯವನ್ನ ಗಳಿಸುವಂತಹ ಒಂದು ಉದ್ಯಮಕ್ಕೆ, ಒಂದು ವಲಯಕ್ಕೆ ಕ್ರಿಯೇಟರ್ಸ್ ಎಕಾನಮಿ ಅಂತ ಕರಿತೀವಿ. ಓಕೆನಾ? ಸೊ ಇದು ನಿಮ್ಮ ಬಗ್ಗೆ ಅಥವಾ ಇದ್ರ ಬಗ್ಗೆ ತಿಳ್ಕೊಂಡಿರ್ಬೇಕಾಗತ್ತೆ. ಅಂಡ್ ಏನಕ್ಕೆ ತುಂಬಾನೇ ನಮ್ಗೆ ಇಂಪಾರ್ಟೆಂಟ್ ಅಂತ ನೋಡ್ತಾ ಹೋದಾಗ, ಸ್ವ ಉದ್ಯೋಗ ಏನಿದೆ ಅಂದ್ರೆ ಸಾಂಪ್ರದಾಯಿಕವಾಗಿದ್ದಂತಹ ಒಂದು ಉದ್ಯೋಗದ ಇದ್ರಿಂದ, ಅಂದ್ರೆ ಲೈಕ್ ಅಂದ್ರೆ ಲೈಕ್ ಏನು ಅಂತಾರೆ ಎಂಪ್ಲಾಯಿ ಅಂಡ್ ಎಂಪ್ಲಾಯರ್ ಕಾನ್ಸೆಪ್ಟ್ ಅಂತ ನಾವೇನ್ ಕರಿತೀವಿ, ಕೆಲಸ ಕೊಡುವ ಉದ್ಯೋಗದಾತ ಮತ್ತು ಉದ್ಯೋಗಿಗಳ ನಡುವಿನ ಸಂಬಂಧವನ್ನ ಮುರಿದು ಹಾಕಿ ಪ್ರತಿಯೊಬ್ಬರು ಕೂಡ ಉದ್ಯೋಗದಾತರಾಗುವಂತಹ ಒಂದು ಮುನ್ನಡೆ, ಒಂದು ಹೆಜ್ಜೆ ಅಂತಾನೆ ನಾವು ಇದನ್ನ ಕರ್ಕೋತೀವಿ. ಅಂದ್ರೆ ಉದ್ಯಮಶೀಲತೆಯನ್ನ ಪ್ರತಿಯೊಬ್ಬರಲ್ಲೂ ಕೂಡ ಬೆಳೆಸ್ತಾ ಹೋಗುತ್ತೆ. ಸೊ ಎಲ್ಲರೂ ಕೂಡ ಕಂಟೆಂಟ್ ಕ್ರಿಯೇಟರ್ಸ್ಗಳಾಗ್ತಾ ಹೋದಾಗ ಹೇಗೆ ತಮ್ಮ ಒಂದು ಕಲೆಯನ್ನ ಅಥವಾ ತಮ್ಮ ಒಂದು ಪ್ರಾಡಕ್ಟ್ ಅನ್ನ, ತಮ್ಮ ಒಂದು ಏನು ಲೈಕ್ ಒಂದು ಹಿಡನ್ ಟ್ಯಾಲೆಂಟ್ ಅನ್ನ ಹೇಗೆ ನಾವು ಅದನ್ನ ಸೆಲ್ ಮಾಡ್ಬೋದು ಥ್ರೂ ಮಾರ್ಕೆಟ್, ಸೋಷಿಯಲ್ ಮೀಡಿಯಾ ಮೂಲಕ ಮಾರ್ಕೆಟ್ನಲ್ಲಿ ನಾನು ಹೇಗೆ ಸೇಲ್ ಮಾಡ್ಬೋದು ಅನ್ನುವಂತಹ ಒಂದು ಉದ್ಯಮಶೀಲತೆಯನ್ನ, ಆ ಮೂಲಕ ಅವರಿಗೆ ಹಣವನ್ನ ಗಳಿಸುವಂತಹ, ಆದಾಯವನ್ನ ಗಳಿಸುವಂತಹ ಅಡ್ವರ್ಟೈಸ್ ಅಡ್ವರ್ಟೈಸ್ಗಳ ಮೂಲಕ ಆಗಿರ್ಬೋದು, ಸಬ್ಸ್ಕ್ರಿಪ್ಷನ್ಗಳ ಮೂಲಕ ಆಗಿರ್ಬೋದು, ಚಂದಾದಾರಿಕೆಯ ಮೂಲಕ ಆಗಿರ್ಬೋದು, ಡೊನೇಷನ್ ಮೂಲಕ ಆಗಿರ್ಬೋದು, ಆದಾಯವನ್ನ ಗಳಿಸುವಂತಹ, ಆದಾಯವನ್ನ ಗಳಿಸುವ ಮೂಲಕ ಗಿಗ್ ಎಕಾನಮಿ ಅಂತ ನಾವೇನ್ ಕರಿತೀವಿ ಅಥವಾ ಡಿಜಿಟಲ್ ಎಕಾನಮಿ ಅಂತ ನಾವೇನ್ ಕರಿತೀವಿ, ಅದಕ್ಕೆ ಕೊಡುಗೆಯನ್ನ ನೀಡುವಂತಹ ಒಂದು ಅಂಶದ ಅಥವಾ ಅದರ ಒಂದು ಇಂಪಾರ್ಟೆನ್ಸ್ ಅನ್ನ ನಾವು ಈ ಕ್ರಿಯೇಟರ್ಸ್ ಎಕಾನಮಿನಲ್ಲಿ ನೋಡ್ತಾ ಬರ್ತೀವಿ. ಅದ್ರ ಜೊತೆಗೆ ಈ ಕ್ರಿಯೇಟರ್ಸ್ ಎಕಾನಮಿ ಮೂಲಕ ಏನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ನಾವೇನ್ ಕರಿತೀವಿ ಅಥವಾ ಕೃತಿಕ ಬುದ್ಧಿಮತ್ತೆ ಅಂತ ಕನ್ನಡದಲ್ಲಿ ಕರ್ಕೊಳ್ಳುವಂಥದ್ದು, ವೆಬ್ ತ್ರೀ ಆಗಿರ್ಬೋದು ಅಥವಾ ಬ್ಲಾಕ್ ಚೈನ್ ಟೆಕ್ನಾಲಜಿ ಅಥವಾ ತಂತ್ರಜ್ಞಾನವೆಲ್ಲವೂ ಕೂಡ ಮುನ್ನೆಲೆಗೆ ಬರುವಂತಹ, ಆ ಮೂಲಕ ಅದು ಜನಸಾಮಾನ್ಯರಿಗೂ ತಲುಪುವಂತಹ ಕೆಲಸಗಳು ಈ ಕ್ರಿಯೇಟರ್ಸ್ ಎಕಾನಮಿ. ಸೊ ಈ ಕ್ರಿಯೇಟರ್ಸ್ ಎಕಾನಮಿನಲ್ಲಿ ಕಾಂಪೋನೆಂಟ್ಸ್ ಏನೇನು ಇಂಪಾರ್ಟೆಂಟ್ ಅಂತ ನೋಡ್ತಾ ಬಂದಾಗ ಮೊದಲಿಗೆ ಪ್ಲಾಟ್ಫಾರ್ಮ್ಗಳಂತ ಕರಿತೀವಿ. ಸೊ ಏನಿದು ಪ್ಲಾಟ್ಫಾರ್ಮ್ಸ್ಗಳಂತ ಬಂದಾಗ ಯಾವ ಒಂದು ಮಾಧ್ಯಮದ ಮೂಲಕ, ಯಾವ ಒಂದು ವೇದಿಕೆಯ ಮೂಲಕ ಇವರು ತಮ್ಮ ಪ್ರತಿಭೆಯನ್ನ, ತಮ್ಮ ಪ್ರಾಡಕ್ಟ್ ಅನ್ನ ಅಥವಾ ತಮ್ಮ ಚಾಣಾಕ್ಷತೆಯನ್ನ ಒಂದು ಪ್ರದರ್ಶನಕ್ಕೆ ಇಡ್ತಾರೆ ಅಂತ ನೋಡ್ತಾ ಬಂದಾಗ ಯೂಟ್ಯೂಬ್ಗಳಾಗಿರ್ಬೋದು, Instagram ಗಳಾಗಿರ್ಬೋದು, ಟಿಕ್ ಟಾಕ್ ಆಗಿರ್ಬೋದು, ಅಥವಾ ಟ್ವಿಟರ್ಸು, ಲಿಂಕ್ಡ್ ಇನ್ನು, medium, like other social medias ಅಥವಾ ಎಂಟರ್ಟೈನ್ಮೆಂಟ್ ರಿಲೇಟೆಡ್ ಯಾವೆಲ್ಲ ಸೋಷಿಯಲ್ ಮೀಡಿಯಾಗಳಿವೆ, ಯಾವೆಲ್ಲ ಸಾಮಾಜಿಕ ಮಾಧ್ಯಮಗಳಿವೆ, ಅವನ್ನ ವೇದಿಕೆಯನ್ನಾಗಿ ಒಂದು ಪ್ಲಾಟ್ಫಾರ್ಮ್ ಆಗಿ ಬಳಸ್ಕೊತಾ ಬರ್ತಾರೆ. ಓಕೆ, then so ಏನ್ ನೆಕ್ಸ್ಟ್ ಇದ್ರಲ್ಲಿ ಯಾರೆಲ್ಲ ಲೈಕ್ ಹಣ ಗಳಿಸುವ ಮಾದರಿ ಹೇಗೆ ಹೇಗೆ ಇದರಿಂದ ಇನ್ಕಮ್ ಜನರೇಟ್ ಮಾಡ್ತಾರೆ ಅಂತ ಬಂದಾಗ ತಮ್ಮ ಪ್ರಾಡಕ್ಟ್ಗಳ, ತಮ್ಮ ಒಂದು ಚಾನೆಲ್ಗಳಲ್ಲಿ ಏನೊಂದು ಜಾಹೀರಾತುಗಳನ್ನ, ಆಡ್ಗಳನ್ನ, ಸಬ್ಸ್ಕ್ರಿಪ್ ಲೈಕ್ ಅಂದ್ರೆ ಲೈಕ್ ಪ್ರಾಯೋಜತ್ವಗಳನ್ನ ಪ್ರದರ್ಶನಗೊಳಿಸುವ ಮೂಲಕ ಇನ್ಕಮ್ ಅನ್ನ ಗಳಿಸ್ತಾರೆ. ಫಾರ್ ಎಕ್ಸಾಂಪಲ್ ನೀವೆಲ್ಲರೂ ನೋಡಿದಾಗ ರೀಸೆಂಟ್ ಆಗಿ ಲೈಕ್ ರಮ್ಯಾ ರಮ್ಯಾ ಆಪ್ ಅಥವಾ ಸಮಥಿಂಗ್ ಏನು ಬಿಟ್ಟಿಂಗ್ ಆಪ್ ಅಥವಾ ದಂಧೆಗಳ ಆಪ್ ಅಂತ ನಾವೇನ್ ಕರಿತೀವಿ, ಬೆಟ್ಟಿಂಗ್ ದಂಧೆಗಳು, ಈ ಆಪ್ಗಳನ್ನ ಕೆಲವರು ಪ್ರಮೋಟ್ ಮಾಡ್ತಾ ಇರೋದ್ರಿಂದ ಅವ್ರಿಗೆ ನೈತಿಕತೆ ಇಲ್ಲ ಅಂತಲೂ ಕೂಡ ನಾವು ಬೈತಾ ಇರ್ತೀವಿ ಕೆಲವು ಸಲ, ಅಂದ್ರೆ ಸೊ ಮಾಮೂಲಿ ಜನಸಾಮಾನ್ಯರಲ್ಲಿ. ಸೊ ಈ ಮೂಲಕ ಅಂದ್ರೆ ಇದು ಒಂದು ಲೈಕ್ ವೇ ಆಫ್ ಅರ್ನಿಂಗ್ ಇನ್ಕಮ್ ಅಂತ ಅವ್ರ ಅವ್ರ ಒಂದು ಇದು ಏನಾಗಿರುತ್ತೆ ಅಂದ್ರೆ, ಯಾರೆಲ್ಲ ಈ ಚಾನೆಲ್ಗಳನ್ನ ನಡೆಸ್ತಾ ಇರ್ತಾರೆ, ಸೊ ಅವರು ಈ ರೀತಿಯಾದಂತಹ ಆಡ್ಗಳನ್ನ ತಮ್ಮ ಚಾನೆಲ್ ಮೂಲಗಳಲ್ಲಿ ಪ್ರದರ್ಶಿಸುವ ಮೂಲಕ ಇನ್ಕಮ್ ಅನ್ನ ಗಳಿಸ್ತಾ ಬರ್ತಾರೆ. ಇದು ಒನ್ ಆಫ್ the way ಅಂತಾನೆ ನಾವು ಹೇಳುವಂಥದ್ದು. ಅದ್ರ ಜೊತೆಗೆ ಲೈಕ್ ಯೂಶಲಿ ಲೈಕ್ ಏನು ಲೈಕ್ ಸಬ್ಸ್ಕ್ರಿಪ್ಷನ್ ಬೇಸ್ಡ್ ಸೆಲ್ಗಳಾಗಿರ್ಬೋದು ಅಥವಾ ಡೈರೆಕ್ಟ್ ಸೆಲ್ ಆಗಿರ್ಬೋದು, ಕೆಲಸ ಪ್ರಾಡಕ್ಟ್ಗಳನ್ನು ಕೂಡ ಥ್ರೂ ಆನ್ಲೈನ್ ಸೋಷಿಯಲ್ ಮೀಡಿಯಾ ಮೂಲಕನೇ ಸೆಲ್ ಮಾಡೋದಾಗಿರ್ಬೋದು, ಕ್ರೌಡ್ ಫಂಡಿಂಗ್ಗಳು ಅಥವಾ ಲೈಕ್ ಡೊನೇಷನ್ಗಳು, ಈ ಎಲ್ಲ ಪ್ಲಾಟ್ಫಾರ್ಮ್ಗಳ ಮೂಲಕ ಈ ಏನು ಕ್ರಿಯೇಟರ್ಸ್ಗಳು, ಕಂಟೆಂಟ್ ಕ್ರಿಯೇಟರ್ಸ್ಗಳು ಹಣವನ್ನ ಗಳಿಸ್ತಾ ಬರ್ತಾರೆ. ಇನ್ನು ತಂತ್ರಜ್ಞಾನವನ್ನು ಯಾವೆಲ್ಲ ನೋಡ್ತಾ ಬಂದಾಗ ಕೃತಕ ಬುದ್ಧಿಮತ್ತೆ ಅಂದ್ರೆ ಲೈಕ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರ್ಬೋದು ಅಥವಾ ಬ್ಲಾಕ್ ಚೈನ್ ಮಾದರಿಯಾದಂತಹ ಆಧಾರಿತವಾದಂತಹ ಎನ್ ಟಿ ಎಫ್ಗಳು ಅಥವಾ ಸ್ಮಾರ್ಟ್ ಲೈಕ್ ಒಪ್ಪಂದಗಳಾಗಿರ್ಬೋದು ಅಥವಾ ವರ್ಚುವಲ್ ಅಂಡ್ ಲೈಕ್ ಏನು ಎನ್ಹಾನ್ಸ್ಡ್ ರಿಯಾಲಿಟಿ ಅಂತ ನಾವೇನ್ ಕರಿತೀವಿ ಅಥವಾ ಮೆಟಾವರ್ಸ್ ಅಂತ ನಾವೇನ್ ಕರಿತೀವಿ, ಈ ಎಲ್ಲ ನಿಜ ಈ ಎಲ್ಲ ಅಂಶಗಳು ಕೂಡ ಕ್ರಿಯೇಟರ್ಸ್ ಎಕಾನಮಿನಲ್ಲಿ ಕಾಂಪೊನೆಂಟ್ಸ್ಗಳಂತ ನಾವು ಕರಿತಾ ಬರ್ತೀವಿ. ಅಂಡ್ ಬೆಳವಣಿಗೆ ಮತ್ತು ಆರ್ಥಿಕತೆ ಮೇಲಾಗುವಂತಹ ಪರಿಣಾಮವನ್ನು ನೋಡ್ತಾ ಬಂದಾಗ ಭಾರತದ ಕ್ರಿಯೇಟರ್ಸ್ ಅಕಾನ್ ಏನು ಆರ್ಥಿಕತೆಯು ಅಥವಾ ಎಕಾನಮಿಯು ಸೊ ಮೋರ್ ದೆನ್ ತೌಸಂಡ್ ಕ್ರೋರ್ಗಿಂತನೂ ಕೂಡ ಹೆಚ್ಚು ಅಂತ ಯೂಶಲಿ ಅದನ್ನು ಅಂದಾಜು ಮಾಡಲಾಗಿದೆ. ಮುಂದಿನ ಹತ್ತು ವರ್ಷಗಳಲ್ಲಿ ಅದಿನ್ನೂ ಶರವೇಗದಲ್ಲಿ ಬೆಳೆಯುತ್ತೆ ಅಂತಲೂ ಕೂಡ ಇದು ಮಾಡ್ತಿದ್ದಾರೆ. ಆ ಮೂಲಕ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಉದ್ಯೋಗಗಳಾಗಿರ್ಬೋದು, ಆದಾಯಗಳಾಗಿರ್ಬೋದು, ಜೀವನ ಮಟ್ಟಗಳಾಗಿರ್ಬೋದು, ಅಥವಾ ಅದ್ರ ಮೂಲಕ ಲೈಕ್ ಎಕಾನಮಿಗೆ, ಅಂದ್ರೆ ಏನು ಡಿಜಿಟಲ್ ಎಕಾನಮಿ ಅಂತ ಕರಿತೀವಿ, ಅಥವಾ ದೇಶದ ಒಂದು ಆರ್ಥಿಕತೆಗೆ ಸೊ ಒಂದು ಲೈಕ್ ಪರಿಣಾಮವನ್ನು ಬೀರುವ, ಒಂದೊಂದು ಸಕಾರಾತ್ಮಕವಾದಂತಹ ಒಂದು ಪರಿಣಾಮವನ್ನು ಬೀರುವಂತಹ ಕೆಲಸವನ್ನ ಮಾಡ್ತಾ ಬರುವಂಥದ್ದು. ಉದ್ಯೋಗ ವಲಯದಲ್ಲಿ ಉದ್ಯೋಗಗಳಾಗಿರ್ಬೋದು ಅಥವಾ ಲೈಕ್ ಇವೆಲ್ಲವನ್ನು ಕೂಡ ನೀವು ನೋಡ್ತಾ ಬರುವಂಥದ್ದು. ಸೊ ಅಂಡ್ ಡಿಜಿಟಲ್ ಇಂಡಿಯಾ ಆಗಿರ್ಬೋದು, ಸ್ಟಾರ್ಟ್ಅಪ್ ಇಂಡಿಯಾ ಆಗಿರ್ಬೋದು ಅಥವಾ ಸ್ಕಿಲ್ ಇಂಡಿಯಾದಂತಹ ಭಾರತೀಯ ಸರ್ಕಾರ ತೆಗೆದುಕೊಂಡಂತಹ ಉಪಕ್ರಮಗಳೇನೇನಿವೆ, ಡಿಜಿಟಲ್ ಉದ್ಯಮಶೀಲತೆಯನ್ನ ಪ್ರೋತ್ಸಾಹದಕ್ಕೆ ಯಾವೆಲ್ಲ ಒಂದು ಲೈಕ್ ಇದನ್ನ ಮಾಡ್ತೋ, ಸೊ ಅದಕ್ಕೆ ಇದು ಲೈಕ್ ಯೂಶಲಿ ಒಂದು ಪಾಸಿಟಿವ್ ನೋಟ್ ಆಗಿ ವರ್ಕ್ ಆಗ್ತಾ ಇದೆ. ಸೊ then ಯಾವೆಲ್ಲ ಒಂದು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಿದ್ದಾರೆ ಈ ಲೈಕ್ ಅಂದ್ರೆ ಈ ಒಂದು ಏನು ಕಂಟೆಂಟ್ ಕ್ರಿಯೇಟರ್ಸ್ ಎಕಾನಮಿ ಅಂತ ನೋಡ್ತಾ ಬಂದಾಗ, ಸೊ ಲೈಕ್ ಡಿಜಿಟಲ್ ಗಳಿಕೆಯ ಮೇಲೆ ನಿಯಂತ್ರಣ ಮತ್ತು ತೆರಿಗೆ ಸ್ಪಷ್ಟತೆಯ ಕೊರತೆ. ಸೊ ಅಂದ್ರೆ ಯಾವ ಈ ಒಂದು ಕಂಟೆಂಟ್ ಕ್ರಿಯೇಟಿಂಗ್ ಮೂಲಕ ಗಳಿಸಿದಂತಹ ಆದಾಯದಲ್ಲಿ ಎಷ್ಟು ಪರ್ಸೆಂಟ್ ಅಥವಾ ಯಾವ ಒಂದು ಸ್ಲ್ಯಾಬ್ ಇದೆ ಟ್ಯಾಕ್ಸ್ ಅಲ್ಲಿ ಅನ್ನುವಂಥದ್ದು ಒಂದು ಕ್ಲಾರಿಟಿ ಇಲ್ದಲೇ ಇರುವಂಥದ್ದಾಗಿರ್ಬೋದು, ಅಥವಾ ಹೆಚ್ಚಿನ ಕಾಂಪಿಟೇಷನ್ ಇಂದಾಗಿ ಹಣಗಳ ಹಣ ಗಳಿಸುವಂಥದ್ದು ತುಂಬಾ ಕಮ್ಮಿ ಆಗ್ತಾ ಇದೆ. ಮೊದಲೆಲ್ಲೂ ಕೂಡ ಒಂದು ವಿಡಿಯೋಗೆ ಅಥವಾ ಒಂದ್ ಇಷ್ಟು ಮಿಲಿಯನ್ ವ್ಯೂಸ್ಗೆ ಇಷ್ಟು ಅಂತ ಇತ್ತು, ಬಟ್ ಅದನ್ನ ಕಮ್ಮಿ ಆಗ್ತಾ ಬರ್ತಿದ್ದಾರೆ. ಸೊ ಯಾಕೆ ಅಂದ್ರೆ ಕಂಟೆಂಟ್ ಎಲ್ಲರೂ ಕೂಡ ಕಂಟೆಂಟ್ ಕ್ರಿಯೇಟರ್ಸ್ ಆಗ್ತಾ ಬಂದಿದ್ದಾರೆ. ಈಗ ಎಲ್ಲರೂ ಕೂಡ ಮಿನಿ ಬ್ಲಾಗ್ಗಳು, ವ್ಲಾಗ್ಗಳು ಅಥವಾ ಕುಕಿಂಗ್ ಚಾನೆಲ್ಗಳು ಅಥವಾ ಮೇಕಪ್ ಚಾನೆಲ್ಗಳು ಅಥವಾ ಸ್ಟೈಲ್ ಚಾನೆಲ್ಗಳು ಅಥವಾ ಲೈಕ್ ಅಫರೆನ್ಸ್ ಚಾನೆಲ್ಗಳು, there are lot of ಚಾನೆಲ್ಸ್ಗಳಿರೋದ್ರಿಂದಾಗಿ ಪ್ರತಿಯೊಬ್ಬರು ಕೂಡ ಕಂಟೆಂಟ್ ಕ್ರಿಯೇಟರ್ಸ್ ಆಗಿರೋದ್ರಿಂದಾಗಿ ಹೈ ಕಾಂಪಿಟೇಷನ್ ಆಗ್ತಾ ಇದೆ. ಸೊ ಅದರಿಂದಾಗಿ ಗಳಿಸ್ತಾ ಇರುವಂತಹ ಹಣವೂ ಕೂಡ ಆದಾಯವೂ ಕೂಡ ಕಮ್ಮಿ ಆಗ್ತಿದೆ ಅನ್ನುವಂಥದ್ದು. ಅಂಡ್ ಅಲ್ಗಾರಿದಮ್ಗಳ ಮೇಲೆ ತುಂಬಾನೇ ಡಿಪೆಂಡೆನ್ಸ್ ಇರುವಂಥದ್ದು, ಅಥವಾ ಕೆಲವು ಸಲ ಪ್ಲಾಟ್ಫಾರ್ಮ್ಗಳು, ಈ ಅಂದ್ರೆ ಈ ಏನು ಸಾಮಾಜಿಕ ಪ್ಲಾಟ್ಫಾರ್ಮ್ಗಳು ಅಥವಾ ಸಾಮಾಜಿಕ ವೇದಿಕೆಗಳು ಅಂತ ನಾವೇನು ಕರೆತೋ ಟ್ವಿಟರ್ಸು, ಫೇಸ್ಬುಕ್ಕು, ಇವರು ತೆಗೆದುಕೊಳ್ಳುವಂತಹ ಕೆಲವು ನೀತಿ ನಿಯಮಗಳಿಂದಾಗೂ ಕೂಡ ಈ ಕಂಟೆಂಟ್ ಕ್ರಿಯೇಟರ್ಸ್ಗೆ ಕೆಲವು ಸಲ ತೊಂದರೆ ಆಗುವಂತಹ ಒಂದು ಸಾಧ್ಯತೆ ಹೆಚ್ಚಿನಲ್ಲಿರುತ್ತೆ. ಅಂಡ್ ಇನ್ನೊಂದು ಡಿಜಿಟಲ್ ಡಿವೈಡ್ ಅಂತ ಕರಿತೀವಿ. ಡಿಜಿಟಲ್ ಡಿವೈಡ್ ಅಂದ್ರೆ ಎರಡು ಪ್ರದೇಶಗಳ ನಡುವೆ ಡಿಜಿಟಲ್ ಮಾಧ್ಯಮದಲ್ಲಿ ಅಥವಾ ಡಿಜಿಟಲ್ ಒಂದು ಕ್ಷೇತ್ರದಲ್ಲಿ ಅಂತರವನ್ನು ಗುರುತಿಸುವಿಕೆಯನ್ನ ನಾವು ವಿಭಜನೆ ಅಂತ ಕರಿತೀವಿ. For example urban and rural. Rural ಅಲ್ಲಿ ಈ ಒಂದು ಡಿಜಿಟಲ್ ಕಂಟೆಂಟ್ಗಳನ್ನ ಕನ್ಸ್ಯೂಮ್ ಮಾಡೋ ಲೆವೆಲ್ ತುಂಬಾನೇ ಕಮ್ಮಿ ಇರುತ್ತೆ ಕಂಪೇರ್ ಟು ಸಿಟೀಸ್ ಏರಿಯಾಗಳಲ್ಲಿ, ಕಂಪೇರ್ ಟು ಬ್ಯಾಂಗ್ಳೂರ್ ಅಂತಹ ಏರಿಯಾಗಳಲ್ಲಿ ಈ ಕಂಟೆಂಟ್ ಕನ್ಸಂಪ್ಷನ್ ಹೈ ಇರುತ್ತೆ ಕಂಪೇರ್ ಟು ಅದೇನೆ ಎಲ್ಲೋ ಒಂದು ಮಾಗಡಿನಲ್ಲೋ ಅಥವಾ ಚಿತ್ರದುರ್ಗದಲ್ಲೋ ಎಲ್ಲೋ ಹೋದಾಗ ಒಂದು ಹಳ್ಳಿನಲ್ಲಿ ಈ content create like consume consumptions ತುಂಬಾನೇ ಕಮ್ಮಿ ಇರುತ್ತೆ ಅನ್ನುವಂಥದ್ದು. ಅಂಡ್ ಬೌದ್ಧಿಕ ಆಸ್ತಿ ಅಂತ ನಾವೇನ್ ಕರಿತೀವಿ ಅಥವಾ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್ ಅಂತ ಏನ್ ಕರಿತೀವಿ, ಅದ್ರ ನಡುವೆ ಅಂದ್ರೆ ಲೈಕ್ ಯಾರೋ ಇನೋವೇಟಿವ್ ಆಗಿ ಮಾಡಿರುವಂತಹ ಕಂಟೆಂಟ್ ಅನ್ನ ಕಾಪಿ ಮಾಡಿಕೊಂಡು ಇವರು ಇನ್ನೊಬ್ರು ಅದನ್ನ ಮಾಡ್ತಾ ಬಂದಾಗ ಮೇ ಬಿ ಅವರ ಒಂದು ಇಂಟೆಲೆಕ್ಚುಯಲ್ ರೈಟ್ಸ್ ವೈಲೇಷನ್ ಆಗ್ತಾ ಇದೆಯಾ, ಅದನ್ನ ಯಾರಾದ್ರೂ ಕದ್ಕೊಳ್ಳುವಂಥದ್ದು, ಅದೇನಾದ್ರೂ ಕೇಸಸ್ ಅಥವಾ ಕ್ಲಾಸಸ್ ಇದಾವ, ಈ ರೀತಿಯಾದಂತಹ ಒಂದಷ್ಟು ಸಮಸ್ಯೆಗಳನ್ನ ಈ ಕಂಟೆಂಟ್ ಲೈಕ್ ಒಂದು ಉಲ ವಲಯ ಒಂದು ತೊಂದರೆಗಳನ್ನ ಎದುರಿಸ್ತಾ ಇದೆ ಅನ್ನುವಂಥದ್ದು. ಅಂಡ್ ಮೋರೋವರ್ ಇದನ್ನ ಏನ್ ಈ ಕಂಟೆಂಟ್ ಕಂಟೆಂಟ್ ಕ್ರಿಯೇಟರ್ಸ್ಗಳನ್ನ ಬೆಂಬಲಿಸೋದಿಕ್ಕೆ ಸರ್ಕಾರ ಅದಕ್ಕೆ ಏನ್ ಅದ್ರಲ್ಲೂ ಎಕ್ಸ್ಕ್ಲೂಸಿವ್ ಆಗಿ ಕೇಂದ್ರ ಸರ್ಕಾರ ತೆಗೆದುಕೊಂಡಂತಹ ಕ್ರಮಗಳು ಯಾವ್ಯಾವು, ಇನಿಷಿಯೇಟಿವ್ಗಳು ಯಾವ್ಯಾವು ಅಂತ ನೋಡ್ತಾ ಬಂದಾಗ ಡಿಜಿಟಲ್ ಇಂಡಿಯಾ ಲೈಕ್ ಇನೋವೇಟಿವ್ ಆಗಿರ್ಬೋದು, ಸ್ಟಾರ್ಟಪ್ ಅಥವಾ ಸ್ಟ್ಯಾಂಡ್ ಅಪ್ ಇಂಡಿಯಾಗಳಾಗಿರ್ಬೋದು, ಕೌಶಲ್ಯ ಭಾರತ, ಆತ್ಮನಿರ್ಭರ ಭಾರತಗಳಾಗಿರ್ಬೋದು, ಅಂಡ್ ಸಾಫ್ಟ್ವೇರ್ ಉತ್ಪನ್ನಗಳ ರಾಷ್ಟ್ರೀಯ ನೀತಿ ಎರಡ್ ಸಾವಿರದ ಹತ್ತೊಂಬತ್ತುಗಳಾಗಿರ್ಬೋದು. ಈ ಎಲ್ಲ ಇನಿಷಿಯೇಟಿವ್ಗಳು ಕಂಟೆಂಟ್ ಕ್ರಿಯೇಟರ್ಸ್ಗಳಿಗೆ ಹೆಲ್ಪ್ ಆಗುವ ಒಂದು ದೃಷ್ಟಿನಲ್ಲೇನೆ ಇದನ್ನ ಮಾಡಲಾಗಿದೆ ಅನ್ನೋದು. So next like way forward ಏನು ಅಂತ ಬಂದಾಗ ಅಥವಾ ತೆರಿಗೆಗಳಾಗಿರ್ಬೋದು ಅಥವಾ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್ಗಳಿಗಾಗಿರ್ಬೋದು, ಇದಕ್ಕೆ ಕಂಡಂತೆ ಒಂದಷ್ಟು ಕ್ಲಾರಿಟಿಗಳನ್ನ ಯಾವ ಒಂದು ಟ್ಯಾಕ್ಸ್ ಸ್ಲ್ಯಾಬ್ಸು ಅಥವಾ ಯಾವ ಒಂದು ಏನು intellectual property rights clause adapt ಆಗುತ್ತೆ ಅಥವಾ ಅಪ್ಲೈ ಆಗುತ್ತೆ, ಸೊ ಯಾವುದನ್ನ ನಾವು ಹೊಂದಬಹುದು ಅನ್ನುವಂತಹ ಒಂದು ಸ್ಪಷ್ಟತೆಗಳಾಗಿರ್ಬೋದು. ಅದ್ರ ಮೂಲಕ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನ, ಇನ್ನೂ ಒಂದು ಹೆಚ್ಚಿನ ಪ್ರೋತ್ಸಾಹವನ್ನ ಕೇಂದ್ರ ಸರ್ಕಾರಗಳಾಗಿರ್ಬೋದು, ರಾಜ್ಯ ಸರ್ಕಾರಗಳಾಗಿರ್ಬೋಗಳಿಂದಾಗಿ ಒಂದು ಪ್ರೋತ್ಸಾಹವನ್ನ ಪಡೆಯುವಂಥದ್ದು. ಅಂಡ್ ಇನ್ನೊಂದಷ್ಟು ಸುಧಾರಿತವಾದಂತಹ ಇಂಟರ್ನೆಟ್ ಅಸೆಸ್ ಅನ್ನ ಅಕ್ಸೆಸ್ ಅನ್ನ ನಾವು ಮಾಡುವಂಥದ್ದು. For example tier three and tier two ಏರಿಯಾಗಳಲ್ಲಿ internet ಕನ್ಸಂಪ್ಷನ್ನ, ಅದರಲ್ಲೂ ಕೂಡ ಈ ಒಂದು ಕಂಟೆಂಟ್ ಕ್ರಿಯೇಟಿಂಗ್ ಅಥವಾ ಕಂಟೆಂಟ್ ಕನ್ ಏನು ಕನ್ಸಂಪ್ಷನ್ನ ಹೆಚ್ಚಳ ಮಾಡುವಂತಹ ಒಂದು ಕೆಲಸಗಳಾಗಬೇಕಾಗಿರುತ್ತೆ. ಅದ್ರ ಜೊತೆಗೆ ಡಿಜಿಟಲ್ ಲಿಟ್ರಸಿ ಅಂತ ಕರಿತೀವಿ. ಅಂದ್ರೆ ಡಿಜಿಟಲ್ ಇದ್ರೂ ಕೂಡ ನಾವು ಅದನ್ನ ಹೇಗೆ ಬಳಸ್ತಾ ಇದೀವಿ, ಹೇಗೆ ಬಳಸಬೇಕು. ಸೊ ಲೈಕ್ ಅಂದ್ರೆ ಕಂಟೆಂಟ್ ಬರೋದೆಲ್ಲವೂ ಕೂಡ ಒಬ್ಬ ವ್ಯಕ್ತಿಗೆ ಒಳ್ಳೇದಾ ಅಥವಾ ಲೈಕ್ ಸಮಾಜಕ್ಕೆ ಒಳ್ಳೇದಾ, ಯಾವ ಒಂದು ಕಂಟೆಂಟ್ಗಳು ಬೇಕಾಗಿರುತ್ತೆ, ಈ ರೀತಿಯಾದಂಥ ಒಂದು ಸಾಕ್ಷರತೆ ಆಗಿರ್ಬೋದು ಅಂಡ್ ಟ್ರಾನ್ಸ್ಪರೆನ್ಸಿಗಳಾಗಿರ್ಬೋದು. ಯಾಕಂದ್ರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಆಸ್ ಆಫ್ ನಾವು ಯಾವುದೇ ರೀತಿಯಾದಂತಹ ಒಂದು ಸೆನ್ಸರ್ಶಿಪ್ ಇಲ್ದಲ್ಲೇ ಇರೋದ್ರಿಂದಾಗಿ ಏನನ್ನ ಬೇಕಾದರೂ ಹೇಗೆ ಬೇಕಾದರೂ ತೋರಿಸುವಂತಹ ಹೇಳುವಂತಹ ಕೆಲಸಗಳು ಆಗ್ತಾ ಇದೆ. ಸೊ ಅದನ್ನ ಒಂದು ಟ್ರಾನ್ಸ್ಪರೆನ್ಸಿಯಾಗಿ ತಂದು ಅದಕ್ಕೆ ಅವರು ಕೂಡ ಯಾರೋ ಲೈಕ್ ಫಾರ್ ಎಕ್ಸಾಂಪಲ್ ಎಲ್ಲರೂ ಯಾರಾದರೂ ಲೈಕ್ ಅಂದ್ರೆ ಒಬ್ಬ ವ್ಯಕ್ತಿ ಯಾರಾದರೂ ಒಂದು ಒಬ್ಬ ವ್ಯಕ್ತಿಗೆ ಒಂದು ಏನೋ ಹೊಣೆಗಾರಿಕೆನಾಗಿರ್ಬೇಕು, ಜವಾಬ್ದಾರನಾಗಿರ್ಬೇಕು. ಅವಾಗ ಮಾತ್ರ ಆತ ತೆಗೆದುಕೊಳ್ಳುವಂತಹ ಒಂದು ಡಿಸಿಷನ್ಗಳ ಮೇಲೆ, ತೀರ್ಮಾನಗಳ ಮೇಲೆ ಸ್ವಲ್ಪ ಗಮನವನ್ನ ಹರಿಸ್ತಾನೆ ಅನ್ನುವಂಥದ್ದು. ಅದಕ್ಕೋಸ್ಕರ ಪಾರದರ್ಶಕತೆಗಳಾಗಿರ್ಬೋದು ಅಂಡ್ ಎ ಐ ಮತ್ತು ಬ್ಲಾಕ್ ಚೈನ್ ಟೆಕ್ನಾಲಜಿಗಳೇನಿದೆ ಅದರ ಒಂದು ಫುಲ್ ಆಪ್ಟಿಮಮ್ ಯುಟಿಲೈಸೇಷನ್ ಅನ್ನ, ಆಪ್ಟಿಮಮ್ ಇಂಪ್ಲಿಮೆಂಟೇಷನ್ ಅನ್ನ ಮಾಡ್ಕೋಬೇಕು ಅನ್ನುವಂತಹ ಒಂದಷ್ಟು ಕ್ರಮಗಳ ಮೂಲಕ ನಾವು ವೇ ಫಾರ್ವರ್ಡ್ ಅನ್ನ ಬರ್ಬೋದು. ಇದಿಷ್ಟು ಏನು ಕ್ರಿಯೇಟರ್ಸ್ ಎಕಾನಮಿ ಬಗ್ಗೆ ಸಂಬಂಧಪಟ್ಟಂತಹ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗ್ತದೆ ಅಂತ ಭಾವಿಸ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.